ತೊಂಬತ್ತ ಒಂದು ವರ್ಷಗಳ ಇತಿಹಾಸ, ಐದು ಸಾವಿರ ಚಿತ್ರಗಳು, ಅತಿ ಹೆಚ್ಚು ಪೌರಾಣಿಕ ಚಿತ್ರಗಳು, ಅತಿ ಹೆಚ್ಚು ಐತಿಹಾಸಿಕ ಸಿನಿಮಾಗಳು, ಅತಿ ಹೆಚ್ಚು ಸಾಹಿತ್ಯಾಧಾರಿತ ಚಿತ್ರಗಳು, ಅತಿ ಹೆಚ್ಚು ಕಲಾತ್ಮಕ ಚಿತ್ರಗಳು, ಹಲವು ದಾಖಲೆಗಳು, ಸಾಹಸಗಳು, ವೈಶಿಷ್ಟ್ಯಗಳು, ಸ್ವಾರಸ್ಯಗಳು, ಹೆಗ್ಗಳಿಕೆಗಳು, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಬಗೆದಷ್ಟು.
ಇವೆಲ್ಲವೂ ಒಳಗೊಂಡಂತೆ ನನ್ನದೊಂದು ಹೊಸ ಪುಸ್ತಕ ಚಂದನವನದೊಳ್ ಬಿಡುಗಡೆ ಆಗ್ತಾ ಇದೆ. Veeraloka books ಈ ಪುಸ್ತಕವನ್ನು ಹೊರತರ್ತಾ ಇದೆ. ಕನ್ನಡ ಚಿತ್ರರಂಗ ಇತ್ತೀಚೆಗಷ್ಟೇ ತೊಂಬತ್ತೊಂದು ವರ್ಷ ಮುಗಿಸಿ ತೊಂಬತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಪುಸ್ತಕದ ವಿಶೇಷತೆ ಏನು ಅಂದರೆ, ಅಂದರೆ ಇದೊಂದು ಕನ್ನಡ ಚಿತ್ರರಂಗದ ಒಂದು ಕೈಪಿಡಿ. ಈಗಿನ ತಲೆಮಾರು ಅಷ್ಟೇ ಅಲ್ಲ, ಮುಂದಿನ ತಲೆಮಾರುಗಳಿಗೆ ಉಪಯೋಗವಾಗುವಂತಹ ಹಲವು ಮಾಹಿತಿಗಳು ಕನ್ನಡ ಚಿತ್ರರಂಗದ ಬಗ್ಗೆ ಈ ಪುಸ್ತಕದಲ್ಲಿದೆ. ತಾವೆಲ್ಲರೂ ಈ ಪುಸ್ತಕವನ್ನು ಕೊಂಡು ಓದಿ ಪ್ರೋತ್ಸಾಹಿಸಬೇಕೆಂದು ಕೇಳ್ಕೊಳ್ತೇನೆ.